ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಮಾಡೋಣ ಪೊಟ್ಯಾಟೊ ಬನ್ಸ್. ಇದು ನೀವು ಟೀ ಟೈಮ್ ಸ್ನ್ಯಾಕ್ಸ್ ಆಗಿಯೂ ಯೂಸ್ ಮಾಡ್ಕೋಬೋದು. ಮನೆಯಲ್ಲಿ ಗೆಸ್ಟ್ ಬರ್ತಾರೆ ಅಥವಾ ಪಾರ್ಟಿ ಇದೆ ಅಂದರೆ ಆ್ಯಸ್ ಅ ಸ್ಟಾರ್ಟರ್ನು ನೀವು ಯೂಸ್ ಮಾಡ್ಬೋದು. ನೋಡಿ, ಇಷ್ಟೊಂದು ಮೃದುವಾಗಿರೋ, ಸಾಫ್ಟಾಗಿರೋ ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡದೇ ಇರೋ ಪೊಟ್ಯಾಟೊ ಬನ್ಸ್. ನೀವು ಪೊಟ್ಯಾಟೊ ಸ್ನ್ಯಾಕ್ಸ್ ಅನ್ಕೋಬೋದು, ಪೊಟ್ಯಾಟೊ ಬನ್ಸ್ ಅಂತಲೂ ಕರಿಬೋದು. ತುಂಬ ಮೃದುವಾಗಿರುತ್ತೆ ಮತ್ತು ರುಚಿಕಟ್ಟಾಗಿರುತ್ತೆ. ನಿಮಗೆ ಖಾರ ಜಾಸ್ತಿ ಬೇಕು, ಸ್ಪೈಸಿಯಲ್ಲೂ ಮಾಡ್ಕೋಬೋದು ಇದರಲ್ಲಿ, ಅಥವಾ ನಿಮಗೆ ನಾನ್ ಸ್ಪೈಸಿನೂ ಎರಡು ರೀತಿಯಲ್ಲಿ ಮಾಡ್ಕೋಬೋದು. ಇದಕ್ಕೆ ಮೊದಲಿಗೆ ಒಂದು ಬಾಣಲೆಯಲ್ಲಿ ನಾನು ಬೆಚ್ಚಗೆ ಉಗುರು ಬೆಚ್ಚಗಿರೋ ಅರ್ಧ ಕಪ್ಪನಷ್ಟು ಹಾಲು ಹಾಕಿದ್ದೀನಿ. ಎರಡು ಸ್ಪೂನಷ್ಟು ಟೀ ಸ್ಪೂನಷ್ಟು ಶುಗರ್ ಸಕ್ಕರೆ ಹಾಕಿರೋದು, ಮತ್ತು ಎರಡು ಸ್ಪೂನಷ್ಟು ಡ್ರೈ ಈಸ್ಟ್, ಹತ್ತು ಗ್ರಾಮ್ ಈಸ್ಟ್ ಹಾಕಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಶುಗರ್ ಕರ್ಗೋವರೆಗೂ, ಸಕ್ಕರೆ ಕರ್ಗೋವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕವರ್ ಮಾಡಿ ಇಡಬೇಕು. ಇಂಪಾರ್ಟೆಂಟ್, ಇದರಲ್ಲಿ ಶುಗರ್ ಹಾಕೋದನ್ನು ಬಿಡಬೇಡಿ, ಶುಗರ್ ಹಾಕಬೇಕು ಮತ್ತು ಅದು ಕರ್ಗೋವರೆಗೂ ಮಿಕ್ಸ್ ಮಾಡಬೇಕು. ಈಗ ಇದು ಸುಮಾರು ಹದಿನೈದು ನಿಮಿಷ ಇಟ್ಟಾದಮೇಲೆ ಮೇಲ್ಗಡೆ ಬಬಲ್ಸ್ ಥರ ಬಂದಿದೆ. ಈಗ ಇದನ್ನು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಒಂದು ಕಪ್ಪಷ್ಟು ಮೈದಾ ಹಿಟ್ಟು, ನೀವು ಬೇಕಿದ್ದರೆ ಗೋಧಿ ಹಿಟ್ಟನ್ನು ಹಾಕ್ಕೋಬಹುದು. ಒಂದು ಕಪ್ ಮೈದಾ ಹಿಟ್ಟು ಮತ್ತು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿದ್ದೇನೆ. ನಾನು ಕಾಲು ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೆ, ಅದರಲ್ಲಿ ಇನ್ನೂ ಮಿಕ್ಕಿತ್ತು. ಒಂದು ಎರಡು ಮೂರು ಪ್ರೊಸೆಸ್ಸಲ್ಲಿ ನಾವು ಎಣ್ಣೆ ಹಚ್ಚಿ ಆಗಿಂದನೂ ಕೂಡ ಇದಕ್ಕೆ ಎರಡು ಸ್ಪೂನಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಕೈಯಿಂದನೂ ಏನೂ ನಾದ್ಕೊಂಡಿಲ್ಲ, ಸಿಂಪಲ್ಲಾಗಿ ಚಮಚದಿಂದನೇ ನಾನು ಮಿಕ್ಸ್ ಮಾಡೀನಿ. ಸ್ಪ್ಯಾಚುಲಾದಿಂದ ಏನು ಮಿಕ್ಸ್ ಮಾಡ್ತಾಯಿದ್ದೀನಲ್ಲ ಅದೇ ಅಷ್ಟೇ. ನಾನೇನು ಕೈಯಿಂದ ತುಂಬ ನಾದ್ವಿ ಹೇಳ್ತಾರೆ, ತುಂಬ ನಾದಬೇಕಾಗತ್ತೆ ಬ್ರೆಡ್ ಥರಕ್ಕೆ ಅಂಥೇಳಿ. ಈ ಬನ್ನಿಗೆ ನೀವು ನಾದೋದು ಏನೂ ಬೇಕಾಗಿಲ್ಲ, ಚೆನ್ನಾಗಿ ಮಿಕ್ಸ್ ಆಗಬೇಕು ಹಿಟ್ಟು, ಅಷ್ಟು ಮಿಕ್ಸ್ ಆದರೆ ಆಯಿತು. ಈಗ ಮೇಲ್ಗಡೆ ಮತ್ತೆ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಎಲ್ಲ ಕಡೆಗೂ ಅಪ್ಲೈ ಮಾಡ್ತಾಯಿರೋದು. ಇದನ್ನು ಚೆನ್ನಾಗಿ ಇಷ್ಟು ಅಪ್ಲೈ ಮಾಡಿ ಸುಮಾರು ನಲವತ್ತೈದು ನಿಮಿಷ ಮಿನಿಮಮ್, ಅರ್ಧ ಗಂಟೆಯಿಂದ ನಲವತ್ತೈದು ನಿಮಿಷ ಮಿನಿಮಮ್ ಹೀಗೆ ಎಣ್ಣೆ ಹಚ್ಚಿಬಿಟ್ಟು ಮುಚ್ಚಿ ಇಟ್ಬಿಡಿ. ಇದನ್ನು ನೋಡಿ, ಈಗ ಇದು ಮುಚ್ಚಿ ಇದರಲ್ಲಿ ಹೋಲಿದೆ ಅಲ್ಲ, ಅದರಿಂದನೂ ಏರ್ ಹೋಗುತ್ತೆ. ಅದಕ್ಕೆ ನಾನು ಅದು ಹೋಗಬಾರ್ದು ಏರಂತ ಇದ್ರ ಮೇಲೊಂದು ಬಟ್ಟೆ ಹಾಕ್ತಾಯಿದ್ದೀನಿ, ಕಿಚನ್ ಟವಲ್ನ ಹಾಕಿ ಒಂದು ನಲವತ್ತೈದು ನಿಮಿಷ ಇಟ್ಟಿದ್ದು. ಈಗ ನಲವತ್ತೈದು ನಿಮಿಷದಿಂದ ನೀವು ನೋಡಿ ಹಿಟ್ಟು ಡಬಲ್ ಸೈಜ್ ಆಗಿದೆ. ನಾವು ಎಷ್ಟು ಹಿಟ್ಟು ಕಲಸಿದ್ವಲ್ಲ ಅದಕ್ಕೆ ಎರಡು ಪಟ್ಟಿಗಿಂತನೂ ಜಾಸ್ತಿ ಹಿಟ್ಟು ರೆಡಿಯಾಗಿದೆ. ಆ್ಯಂಡ್ ನೋಡಿ ಎಷ್ಟೊಂದು ಸಾಫ್ಟಾಗಿ ಹುತು ಹುತುವಾಗಿ ಬಂದಿದೆ. ಈ ಥರ ಆದರೆ ನಮ್ಮ ಬನ್ಸ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈಗ ನಮ್ಮದು ರೆಡಿ ಆಯಿತು ಹಿಟ್ಟು. ಇದನ್ನು ನಾನೇನು ಸ್ಪೆಷಲಾಗಿ ನಾದ್ಕೊಂಡಿಲ್ಲ, ಸುಮ್ಮನೆ ಒಂದ್ಸರಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದು. ನಾನು ಎರಡು ಮೀಡಿಯಮ್ ಸೈಜ್ ಪೊಟ್ಯಾಟೊನ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸುಮಾರು ಒಂದು ಚಮಚ ಅಷ್ಟು ಉಪ್ಪು ಮತ್ತು ಹ ಖಾರವಾಗಿರೋ ಹಸಿಮೆಣಸಿನ್ಕಾಯಿ ಎರಡು ಹಾಕಿದ್ದೀನಿ. ಈ ಮೂಮೆಂಟಲ್ಲಿ ನಿಮಗೆ ಬೇಕಂದರೆ ನೀವು ಬೇರೆ ತರಕಾರಿನೂ ಸೇರಿಸ್ಕೋಬೋದು. ಕಾಲು ಕಪ್ಪಷ್ಟು ಮೊಜರೆಲ್ಲ ಚೀಸ್ ಹಾಕ್ಕೊಂಡಿದ್ದೀನಿ, ಗ್ರೇಟೆಡ್ ಚೀಸ್.
ನಾನು ಬರೀ ಉಪ್ಪು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಗಾರ್ಲಿಕ್ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಹಿತ ಸೇರಿಸ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ಅತ್ತೆ ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ಕೊಂಡು ನಾನು ಈ ಸರಿ ಬೆಳ್ಳುಳ್ಳಿ ಸೇರಿಸದೆ ಹಾಗೇ ಮಾಡಿರೋದು ಇದನ್ನು. ಈ ನೀವು ಬೇಕಿದ್ದರೆ ಬೆಳ್ಳುಳ್ಳಿ ಸೇರಿಸಿ ಮಾಡಿ ತುಂಬಾ ರುಚಿಯಾಗಿರುತ್ತೆ. ಈಗ ಇದಕ್ಕೆ ನಾನು ಕೇಕ್ ಟಿನ್ನಲ್ಲಿ ಮಾಡ್ತಾಯಿದ್ದೀನಿ ಈ ಬನ್ನನ್ನು. ಅಂದರೆ ತುಂಬ ಸರಳವಾಗಿ ಒಂದಕ್ಕೊಂದು ಅಂಟ್ಕೊಳ್ಳೋದೇ ಬರುತ್ತೆ ಅಂಥೇಳಿ ಈಗ ನಾನು ಅದಕ್ಕೆ ಬಟರ್ ಪೇಪರ್ಸ್ ಇಟ್ಬಿಟ್ಟು ಕೇಕ್ ಟಿನ್ನಲ್ಲಿ, ಕಪ್ ಕೇಕ್ ಇರುತ್ತಲ್ಲ ಆ ಟಿನ್ನಲ್ಲಿ ಹೀಗೆ ಇದನ್ನು ಫಿಲ್ ಮಾಡ್ಕೋತಾ ಇದ್ದೀನಿ. ನಾವು ಹೋಳಿಗೆ ಹೇಗೆ ಹೂರಣ ತುಂಬ್ಕೋತೀವಲ್ವ ಹಾಗೆಯೇ ಆಲೂ ಪರೋಟ ಅಥವಾ ಹೋಳಿಗೆ ಹೇಗೆ ಹೂರಣ ತುಂಬ್ಕೋತೀವೋ ಹಾಗೆ ನಾವು ಈ ಬ್ರೆಡ್ದು ಹಿಟ್ಟಿದೆ ಅಲ್ಲ, ಆ ಬನ್ ಹಿಟ್ಟಿಗೆ ಒಳಗಡೆ ಆಲೂ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫಿಲ್ ಮಾಡಿಕೊಂಡು ಕೇಕ್ ಟಿನ್ನಲ್ಲಿ ಇಟ್ಕೋತಾ ಇರೋದು. ನಿಮ್ಮ ಹತ್ರ ಕೇಕ್ ಟಿನ್ನಿಲ್ಲ, ಕಪ್ ಕೇಕ್ ಟಿನ್ನಿಲ್ಲ ಅಂದರೆ ನೀವು ಬಟ್ಟಲದಲ್ಲಿ ಇಟ್ಕೊಂಡು ಗ್ಯಾಸ್ ಮೇಲೇ ಬೇಕ್ ಮಾಡ್ಕೋಬಹುದು. ನಾನು ಓವನ್ನಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಚಪಾತಿ ಥರ ಲಟ್ಸ್ಬಿಟ್ಟು ಕೆಳಗಡೆ ಒಂದು ಚಪಾತಿ, ಮೇಲ್ಗಡೆ ಆಲೂದು ಮಿಕ್ಸ್ಚರ್ ಹಾಕಿ, ಮೇಲ್ಗಡೆ ಮತ್ತೆ ಒಂದು ಚಪಾತಿ ಲಟ್ಸಿ ಬ್ರೆಡ್ದು ಹಾಕಿ ನೀವು ಓವನ್ನಲ್ಲಿ ಅಥವಾ ಗ್ಯಾಸ್ ಮೇಲೆ ಬೇಯಿಸ್ಕೊಂಡು ಕಟ್ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ಥರ ನಾನು ಕೇಕ್ ಟಿನ್ನಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಈಗ ನಾನು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೆ ಓವನ್ನು. ಅದರಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ, ಮುಂಚೆ ಹದಿನೈದು ನಿಮಿಷಕ್ಕಿಟ್ಟೆ, ಬಟ್ ಎನದರ್ ಫೈವ್ ಮಿನಿಟ್ಸ್ ಬೇಕಾಯಿತು ಅದು ಬೇಕಾಗೋಕ್ಕೆ. ನನಗೆ ಟೋಟಲ್ ಇಪ್ಪತ್ತು ನಿಮಿಷದಲ್ಲಿ ಆಲೂ ಬನ್ಸ್ ರೆಡಿಯಾಗಿದೆ. ನಾವು ಕರಿಯದೇ ಇರೋ ಒಂದು ಆಲೂಗಡ್ಡೆ ಸ್ನ್ಯಾಕ್ ಇದು. ಈಗ ಮೇಲ್ಗಡೆಯಿಂದ ಸ್ವಲ್ಪ ಬೆಣ್ಣೆ ಸವರಿದೆ, ತುಂಬ ಶೈನಿಂಗ್ ಬರುತ್ತೆ, ಸಾಫ್ಟ್ನೂ ಆಗುತ್ತೆ, ರುಚಿನೂ ಅಷ್ಟೇ ಹೆಚ್ಚುತ್ತೆ. ಇದು ಆಪ್ಷನಲ್, ಬಟ್ ಮಾಡಿ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈಗ ಆಲೂ ಬನ್ಸ್ ರೆಡಿಯಾಗಿದೆ. ನಿಮ್ಗೆ ತೋರಿಸ್ತೀನಿ, ಎಷ್ಟೊಂದು ಸಾಫ್ಟಾಗಿ ಬರುತ್ತೆ ಇದು. ಖಾರ, ಉಪ್ಪು ನಿಮಗೆ ಇದರಲ್ಲಿ ನೀವು ಬಟಾಣಿ ಕಾಳು ಹಾಕ್ಕೋಬೋದು, ಅದಕ್ಕಿಂತ ಸ್ವೀಟ್ ಕಾರ್ನ್ಸ್ ಹಾಕ್ಕೋಬೋದು, ಬೆಳ್ಳುಳ್ಳಿ ಹಾಕ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಚೀಸ್ ಪ್ರಮಾಣ ಹೆಚ್ಚಿಗೆ ಬೇಕಂದರೆ ಹೆಚ್ಚಿಗೆನೂ ಮಾಡ್ಕೋಬೋದು. ಈಗ ನೋಡ್ತಾ ಇದ್ದೀರಲ್ಲ ನೋಡಿ, ಕೇಕ್ಗಿಂತನೂ ತುಂಬ ಚೆನ್ನಾಗಿ ಈ ಬನ್ಸ್ ಬರುತ್ತೆ. ಮತ್ತು ನೀವು ಇದನ್ನು ಬಟರ್ ಪೇಪರ್ ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಪಾತ್ರೆಗೆ ಗ್ರೀಸ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ಎಣ್ಣೆ ಸವರ್ಕೊಂಡ್ಬಿಟ್ಟು ಮಾಡ್ಕೋಬಹುದು. ನೋಡಿ, ಹೊರಗಡೆ ತರ್ತೀವಿ ನಾವು ದುಡ್ಡು ಕೊಟ್ಟು, ಅದಕ್ಕಿಂತ ಒಂದು ಬಟ್ಲು ಹಿಟ್ಟಲ್ಲಿ ಎಷ್ಟು ಚೆನ್ನಾಗಿ ಪೊಟ್ಯಾಟೊ ಬನ್ಸ್ ಬಂದಿದೆ. Tea times or party time, any time ಇದು ಒಂದು ಸ್ಪೆಷಲ್ ಡಿಶ್ ಆಗಿ ನೀವು ಮಾಡ್ಬೋದು. ಈಗ ನೋಡಿ, ನಾನು ಇದನ್ನೇ ಬೇರೆ ರೀತಿಯಿಂದನೂ ಚಿಕ್ಕ ಮಕ್ಕಳಿಗೆ ಇಷ್ಟ ಆಗೋ ಥರ ಹೇಗೆ ತಿನ್ಲಿಕ್ಕೆ ಕೊಡ್ಬೋದು ಅಂದರೆ, ನೋಡಿ, ಸಾಫ್ಟಾಗಿರೋ ಇದನ್ನು ಹೀಗೆ ಕಟ್ ಮಾಡಿಬಿಟ್ಟು ಇದ್ರ ಮೇಲೆ ಸ್ವಲ್ಪ ಪಿಜ್ಜಾ ಸೀಸ್ನಿಂಗನ್ನು ನಾವು ಹಾಕೋಣ. ನೀವು ಹೀಗೆ ಕೆಚಪ್ ಹಾಕ್ಕೊಂಡು ತಿಂತಾರೆ ಮಕ್ಕಳು, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿಬಿಡತ್ತೆ ಅವರಿಗೆ. ನಮಗೆ ಇನ್ನು ಸ್ವಲ್ಪ ಅವ್ರಿಗೆ ಇನ್ನೂ ಇಷ್ಟಪಡೋ ಹಾಗೆ ಮಾಡಬೇಕು ಅಂದರೆ ಇದ್ರ ಮೇಲೆ ಒಂದು ಸ್ವಲ್ಪ ಪಿಜ್ಜಾ ಸೀಸ್ನಿಂಗ ಸ್ಪ್ರಿಂಕಲ್ ಮಾಡಿಬಿಡಿ, ಸೂಪರಾಗಿರತ್ತೆ. Subscribe Katti's Kitchen Kannada.